ಈ ಕಡೆ ಬರೋಕ್ಕಾಗಿಲ್ಲ.
ನಮ್ಮದಲ್ಲಿ ಡಿ ಡಿ ಆಫೀಸಿಂದ ಕಾಣುತ್ತೆ. ಎಸ್ ಜಿ ಮಂಜುನಾಥ್ ಅಂತ ಅದು.
ಮಂಜುನಾಥ್ ಹ್ಞೂ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರಿ, ನಾವು ಕೇಸ್ ಕೊಟ್ಟ ಮೇಲೂ ಟ್ರಾನ್ಸ್ಫರ್ ಮಾಡಿದ್ದೀರಾ ಅವ್ರಿಗೆ.
ಇದು ಯಾವುದು? ಏನು ಟ್ರಾನ್ಸ್ಫರ್ ಯಾರು ಮಾಡಿರ್ತಾರೆ?
ಸರ್, ಈಗ ನಿಮಗೆ ಫುಲ್ ಮಾಹಿತಿ ಇದೆ ಅದ್ರದ್ದು ಏನಾಗಿದೆ ಅಂತ ಗೊತ್ತಿದೆ ಅಲ್ವಾ ನಿಮಗೆ?
ತಾಲೂಕು ಅಲ್ಲ, ಒಂದ್ಸಲ ಅವ್ರು ನೋಡ್ಬಿಡಿ
ಗೊತ್ತಿಲ್ಲ
ಎಲ್ಲೈತ್ರಿ? ನಮ್ಮ ಆಫೀಸ್ನಾಗೆಲ್ಲ
ನೋಡ್ಬಿಡ್ಲಿ ಅವ್ರು ನೋಡಿದ್ರೆ ಗೊತ್ತಾಗೋದು, ಮರ್ತು ಬಿಡ್ತಾರೆ.
ಏನಾಗಿದೆ ಗೊತ್ತಿದೆ ಗೊತ್ತಿಲ್ಲ ಸರ್ ತಮಗೆ ಮಾಹಿತಿ?
ಮಾಹಿತಿ ಹೇಳಿದ್ರೆ ನನ್ನ ಬಾಯಿಲೇ ನಿಮ್ಗೆ ಬಿಡಿಸಿ ಹೇಳ್ಬಿಡ್ತೀನಿ.
survey
ಇದು ಡಿ ಡಿ ಎಲ್ ಆರ್ ಬರೆದಿದ್ದು.
ಹ್ಞೂ
ಹೌದು
ಇದು ನಮಗೊಂದು ಕಾಪಿ ಹಾಕ್ಯಾರ. ಯಾವುದು?
ಹೌದು
ಹ್ಞೂ
ನಗರ ಮಾಪನ ಯೋಜನಾಧಿಕಾರಿಗಳು ಆಯುಕ್ತರ ಕಚೇರಿ ಅವ್ರಿಗೆ ಹಾಕಿ ನಮಗೆ ಹಾಕ್ಯಾರ.
ಹ್ಞೂ ಹಾಕಿದ್ರಿ ಅಷ್ಟೇ.
ನಾವು ಇವ್ರಿಗೆ ಒಂದು ಲೆಟರ್ ಹಾಕಿರ್ತೀವಿ. ಈಗ ಈಗ ಏನೂ ಆಗಿಲ್ಲ ಅಂತ ಹೇಳ್ತಾರ.
ಸರ್, ನಾವು ಕೇಳ್ತಾ ಇರೋದು ಅವ್ರ ಮೇಲೆ ಯಾಕೆ ಶಿಸ್ತು ಕ್ರಮ ನೀವು ಇಲಾಖೆ ಒಳಗಡೆ ಸಮಿತಿ ಒಳಗಡೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಒಂದು ಪ್ರಶ್ನೆ.
ಏನೈತಪ್ಪ ಇದು?
ಯಾಕಂದ್ರೆ ಈಗ ಸಿಟಿಲಿದ್ರು, ಸಿಟಿ ಲಿಮಿಟಲ್ಲಿ ಇದ್ರು ಅವರು, ಈಗ ತಗೊಂಡೋಗಿ ತಾಲೂಕಿಗೆ ಹಾಕಿದ್ರ ಇಲ್ಲಿ ಮಾಡೋ ಕೆಲಸನ ಅಲ್ಲೂ ಅವ್ರದ್ದು ಮಾಡೋದಲ್ವ ಅವರು?
ನಾವು ಮಾಡಿಲ್ಲ ಸರ್, ಟ್ರಾನ್ಸ್ಫರ್ ಆಗಿರ್ಬೇಕು.
ನೀವು ಮಾಡಿಲ್ಲ ಸರ್, ನೀವು ಮಾಡಿದಿರ ಅಂತ ಹೇಳ್ತಾ ಇಲ್ಲ.
ಟ್ರಾನ್ಸ್ಫರ್ ಕೇಸ್ ಕೊಟ್ಟ ಮೇಲೆ ಟ್ರಾನ್ಸ್ಫರ್ ಮಾಡಿರೋದು, ಅದೇ ಮಾಡಿದ್ರು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ.
ಈಗ ಆನ್ ಡ್ಯೂಟಿ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗಲೇ, ನಿಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಇದ್ದಾಗಲೇ ಇದು ಕಂಪ್ಲೇಂಟ್ ಆಗಿರೋದು ಇದು
ಅಲ್ಲ, ಭೂಗಳ್ಳರ ಜೊತೆ ಏನಾರ ಸ್ಪೆಸಿಫಿಕ್ ಆಗಿ ಏನಾರ ಸರ್ವೆ ನಂಬರ್ ಐತೆ ಇದ್ರಾಗ?
ಹೇಳ್ತೀನಿ ನಾನು, ಏನು ಅಂತ ಬಿಡಿಸಿ ಹೇಳಿದ್ರೆ ನಾನೇ ಹೇಳ್ಬಿಡ್ತೀನಿ, ನಿಮ್ಗೆ ಓದೋಕ್ಕೆ ಸಮಯ ಇಲ್ಲ ಅಂದರೆ.
ಇಲ್ಲ, ಇದ್ರಾಗೆಲ್ಲ ಐತಿ? ಇಲ್ಲ.
ಸರ್, ಇನ್ನೂರ ಮೂವತ್ತೊಂದು ಭೋಗಾದಿ ಸರ್ವೆ ನಂಬರು, ಇನ್ನೂರ ಮೂವತ್ತೊಂದು ಬಾರ್ ಒಂದು.
ಅಲ್ಲ, ಇದ್ರಾಗೆಲ್ಲ ಇನ್ನೂರ ಮೂವತ್ತೊಂದು ಅಂತಿದೆ, ಇಲ್ಲಿಲ್ಲ.
ಡೀಟೇಲ್ಸ್ ಇಲ್ಲಿದೆ, ಎಲ್ಲ ಫೈಲ್ಗಳೇ ತಂದಿದೆ, ಅಷ್ಟು ಫೈಲ್ಗಳಿದೆ ನಿಮಗೆ.
ಸರ್. ಅದು ಫೈನಲ್ ಕಂಪ್ಲೇಂಟ್ ಆರ್ಡರ್ ಬಂದಿರೋದು ಅದು
ಅಲ್ಲಲ್ಲ, ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ನಾವು ಹೇಳ್ತೀವಿ.
ಅದೇ ಹೇಳ್ತೀನಿ ಕೇಳಿ.
ನಮ್ಮ ಮುಂದೆ ಈಗ ಇಷ್ಟೇ ಅಷ್ಟೇ ಹೇಳಿದ್ವಿ. ಇಲ್ಲೇ ಮಾಹಿತಿ ಬಂದ
ಹಾಂ, ನಿಮ್ಗೆ ಆಲೇ ನಿಮ್ಮ ಮಾಹಿತಿಗೆ ಬಂದಿದೆ, ನೀವು ಸ್ಟಡಿ ಮಾಡಿದಿರಿ,
ಸರ್, ಸರ್ಕಾರದಿಂದನೇ ಬಂದಿರೋದಲ್ವ ಸರ್ ಅದು.
ಸರ್ಕಾರದಿಂದ ಅಂದ್ರೆ ನಮ್ಮ ಕಮಿಷನರ್ ಕಚೇರಿಯಲ್ಲೇ ಬಂದಿದ್ರು ಇದು.
ಅಲ್ಗೂ ಹಾಕಿದೆ.
ಅವರು ಯಾರೇ ಹಾಕ್ಯಾರ? ನಗರ ಮಾಪನ ಯೋಜನಾಧಿಕಾರಿಗಳು ಯು ಪಿ ಆರ್ ಯಾರದಾರಪ್ಪ ಅಲ್ಲಿ? ಎಸ್ ಟಿ ಅವ್ರು ಕರೀರಿ,
ಕರೀರಿ, ಅದು ಯಾರಿದ್ದಾರೆ ಇವತ್ತು ಇತ್ಯರ್ಥ ಆಗಬೇಕು ಅದು. ಸುಮ್ಮನೆ ನಾವು ಬೆಳೆಸ್ಕೊಳಕ್ಕಾಗೋದಿಲ್ಲ.
ನಾವು ಏನು ಗೊತ್ತಾ ಸರ್, ನಾವು ಸಾರ್ವಜನಿಕರಿಗೆ ಒಂದು ತೊಂದರೆ ಆಗಬಾರ್ದು, ಒಂದು ಒಳ್ಳೆ ದೃಷ್ಟಿಯಿಂದ ಅಧಿಕಾರಿಗಳು ಪ್ರಾಮಾಣಿಕವಾಗಿರ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಕಳಿಸ್ತಾ ಇದ್ವಿ
ಹೇಳಿ ಸರ್,
ಅಷ್ಟು ಫೈಲಲ್ಲಿದೆ. ಯಾರೋ ಯಾರೋ ಅವ್ರ ಹೆಸರು ತುಂಬ ಬಂದಿದೆ, ಅಷ್ಟು ಫೈಲ್ ಇದೆ.
ನಾವು ನೀವು ಮಾಡಿಲ್ಲ, ಅವ್ರ ಮೇಲೆ ಕ್ರಮ ಯಾಕೆ ತಗೊಂತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಏನು
ಕ್ರಮ.
ಇವ್ರಿಗೂ ಇವ್ರಿಗೂ
ಅದೇನೋ ಭಯ ಇದೆಯಾ
ಇವರು ಡಿ ಡಿ ಎಲ್ ಆರ್
ಮಾಹಿತಿ ಬಂದಿದೆ.
ಯಾರಿಗಾರು, ಇಲ್ಲ ಅವ್ರಿಗೇನೋ ಸಪೋರ್ಟ್ ಇದೆಯಾ ಬೇರೆ ಏನಾದರೂ?
ಬರೆದ್ರು. ನಮಗೆಲ್ಲ ಗೊತ್ತಿಲ್ಲರಪ್ಪ. ನಾವು ಯೂಶ್ವಲಿ ಪ್ರೂವ್ ಆಗ್ಬೇಕಂದ್ರೆ ಅವ್ರಿಗೆ ಡಿ ಡಿ ಎಲ್ ಆರ್ ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ವಿಚಾರಣೆ ನೋಟಿಸ್ ಯಾರಿದ್ದು ಅವರೇ ಕೊಟ್ಟಾರಲ್ಲ. ಈಗ ಡಿ ಡಿ ಎಲ್ ಆರ್ ನೋಡ್ರಿ, ಇದು ಏನಾಗಿದೆ ಕೇಳ್ಬೇಕು. ಯಾರದಾರ ಇವ್ರನ್ನ ಕರಿಬಾರ್ದು ಮೇಡಮ್ ಅವ್ರು. ನಮ್ಮ ಆಫೀಸಿಂದಲ್ಲ ಇದು ಕಾಪಿ, ಇದು ಪ್ರತಿ ನಮಗೆ ಹಾಕಿದ್ರು ಅವರು. ನೀವೇನು ಕ್ರಮ ತೊಗೊಂಡ್ರಿ ಅಂತ ಕೇಳ್ತಾರೆ. ಇದು ನೋಡ್ರಿ, ಇದು ಲೆಟ್ರು. ಆದರೆ ಎಸ್ ಜಿ ಮಂಜುನಾಥನ ಮೇಲೆ ಅದು ಕೇಸು ಸ್ಪೆಸಿಫಿಕ್ ಆಗಿಲ್ಲ. ಇವ್ರದ್ದು ತೊಗೊಂಬಂದಾರಲ್ಲ ಸ್ಪೆಸಿಫಿಕ್ ಆಗಿ ಇವನ್ನ.
ಅಲ್ಲಿ ನಾನು ಕೊಟ್ಟಿರೋದ್ರಲ್ಲಿ ಅಷ್ಟು.
ಸರ್, ಅದು ಇದು ಎನ್ಕ್ವೈರಿ ರಿಪೋರ್ಟ್ ತಗೊಳ್ಳೋದಕ್ಕೆ ಹಾಕಿದ್ದೀವಿ ಸರ್, ಪ್ರೋಸೆಸ್ಸಲ್ಲಿದೆ.
ಎಷ್ಟು ತಿಂಗಳಾಯಿತು ಮೇಡಮ್? ಡೇಟ್ ನೋಡಿ, ಎಷ್ಟು ತಿಂಗಳಾಯಿತು ಒಂದು ಪ್ರೊಸೆಸ್ ಮಾಡಲಿಕ್ಕೆ?
ಮೇಡಮ್ ಇದು ಸುತ್ತೋಲ್
ಡೇಟ್ ನೋಡಿ ಫಸ್ಟು.
ಅಲ್ಲ, ಈಗ ಏನೀಗ ಪ್ರೂವ್ ಮಾಡೋ ಈಗ ನಮ್ಮನ್ನೇನು ಗಿಲ್ಟಿ ನಿಲ್ಲಿಸ್ಬೇಕಾ?
ಏನು?
ಅದು are you giving some time to
ಛೇ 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 ನಿಮ್ದೆಲ್ಲ ಸರ್
ಹೌದು ಸರ್, ನಾವು ಬಂದು ನೀವು ನೋಡಿ ಸರ್,
ಏನ
ಸರ್ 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 ಒಂದು
ನಾನು ಹೇಳ್ತೀನಿ, ಆರು ತಿಂಗಳಿಂದ
ನಮ್ಮ ನೀವು
ನಿಮಿಷ ಲೈವಲ್ಲಿದೆ.
ಸತತವಾಗಿ ಸತತವಾಗಿ ಒದ್ದಾಡಿದ್ದೀವಿ ಕೇಸ್ಗೆ ನಾವು.
ನಾವು ನಾವು
ಒಂದು ಸೆಕೆಂಡ್ ತಡ್ರಿ, ಕೇಳ್ತೀವಿ.
ನೀವು ಅಲ್ಲ, ನೀವು
ಸರ್ ಒಂದು ನಿಮಿಷ,
ಈಗ ಈಗ ನಮ್ ನಮ್ದು
ಹಚ್ಚಾಡೋದಿಲ್ಲ, ನಮಗೆ ಮಾಹಿತಿ ಬೇಕು,
ಜೋರಾಗಿ ಮಾತಾಡ್ಬೇಡಿ, ನಾವು ಆರಾಮಾಗಿ ಮಾತಾಡ್ತಾ ಇದ್ದೀವಿ
ಮಾಹಿತಿ ಕೊಡಕ್ಕೆ ಕರೆದಿದ್ದೀಗ ಅವ್ರನ್ನ.
ಮಾಹಿತಿ ಬೇಕು. ಹಾಂ, ಮತ್ತೆ ಎಷ್ಟು ತಿಂಗಳಾಗಿದೆ ನೀವು ರಿಪ್ಲೈ ಕೊಡಿ
ಸರ್, ನಾವು ಆರಾಮಾಗಿ ಕೇಳ್ತಾ ಇದ್ದೀವಿ. ಎಷ್ಟು
ಆರಾಮಾಗಿ ಹೇಳ್ತಾ ಇಲ್ಲ,
ನಮಗೆ?
ತಿಂಗಳಾಗಿದೆ ಅಂತ ಕೇಳ್ತಾ ಇದ್ದೀವಿ ನಾವು.
ಜೋರ್ ಜೋರ ಮಾತಾಡಿದ್ರೆ ನಾವು ಅಧಿಕಾರಿಗಳನ್ನ ಕಳಿಸಿ ಕೇಳತ್ತೀವಿ.
ಮಂಜು ಒಂದು ನಿಮಿಷ ರೀ
ಸ್ವಲ್ಪ ನಿಲ್ಬೇಕು ನೀವು. You should give the time. ಈಗ
ಕೇಳಿ ಕೇಳಿ, ಇರಿ ಇರಿ, ಅವರೇ
sir, we requesting sir, what
request
ಅವ್ರಿಗೆ ಸಮಯ ಓನ್ ಟೈಮ್ ಕೊಟ್ಬಿಡೋದು ಅವ್ರಿಗೆ. ಈಗ ನಾವು ಮಾತಾಡೋದು
ಆಯ್ತು ಮಾತಾಡಿ ಸರ್, ನೀವೇ ಕೇಳಿ ಸರ್, ನಮ್ದೇನು
ಅಲ್ಲ,
ನಮ್ದೇನಿಲ್ಲ
ಅಭ್ಯಂತರ ಇಲ್ಲ ಸರ್.
ಏನೀಗ ಈ what you want to prove?
ಸರ್.
sir ನಮಗೆ ಅಷ್ಟು ಫ್ರಸ್ಟ್ರೇಷನ್ ಆಗಿದೆ, ಎಂಟು ತಿಂಗಳಿಂದ ಆಗಿಲ್ಲ, ಎಂಟು ತಿಂಗಳಿಂದ ನಮ್ಮ ಸಮಯ ಕೊಟ್ಕೊಂಡು ನಾವ್ಯಾಕೆ ಬರ್ತೀವಿ ಸರ್ ಮತ್ತೆ?
ಈಗ ಏ ಫ್ರಸ್ಟ್ರೇಷನ್ ನನಗೆ ಗೊತ್ತಿಲ್ರಿ. ನಿಮ್ಮ ಎಲ್ಲಿ ಕಳಿಸಿವಿ ಲೆಟರ್ ನೋಡ್ರಿ ಮೇಡಮ್ ಅವ್ರ.
ಸರ್, ಅದು ಟೆಕ್ನಿಕಲ್ ರಿಪೋರ್ಟ್ ಎಲ್ಲ ತಗೊಂಡು ಅವ್ರ ಹತ್ರ ನಾವೇ ದಾಖಲೆ.
ನಮ್ದಿಲ್ಲ, ನಮ್ಮ ಆಫೀಸ್ನಾಗಿಲ್ಲ, ನಮ್ಗೆ ಕಾಪಿ ಹಾಕ್ಯಾರ. ಮಾಡ್ಬೇಕಾದವರು ಡಿ ಡಿ ಮಾಡ್ಬೇಕಾಗಿತ್ತಲ್ವಾ? ಅವ್ರು ಯಾರು ಎಷ್ಟು ಅವ್ರು ಕರ್ರಿ, ಯಾಕೆ ಮಾಡಿದ್ ಕೇಳ್ರಿ ಅವ್ರನ್ನ ಅಷ್ಟ ಕೇಳಿ ಅವ್ರು ಮಾಡಿದ್ರ ಇವ್ರಿಗೊಂದು ಮಾಹಿತಿ ಕೊಡ್ರಿ, ಭಾಳ ಸಿಂಪಲ್ಲು.
ಹ್ಞೂ
ಅಲ್ಲೇನ್ರಿ ಹಿಂಗಾದ್ರೂ ಕೆಲಸ ಮಾಡ್ಬೇಕಾಗಿರೋದು ನಾವು.
ಅಷ್ಟೇ. ಹೌದು ಸರ್, ಅದನ್ನೇ ನಾವು ಕೇಳ್ತಾ
ಕರೀರ ಅವ್ರನ್ನ.
ಸರ್, ಕಳೆದ ಬಾರಿ ನಿಮ್ಮನ್ನು ಮೀಟ್ ಮಾಡಿ ಬಂದು
ಇರೋದು, ಮಾಹಿತಿ ಕೊಡಿ. ಏನ್
ಮಾಡ್ಲಿಲ್ಲ ಅಂದ್ರೆ ನೋಡ್ರಿ ನಮಗೂ ಏನಿಲ್ಲ, ಚೌಕಾಸ್ ಕೊಡ್ತೀವಿ, ಕಮಿಷನ್ ಕಾಪಿ ಹಾಕ್ತೀವಿ, ಆಕ್ಷನ್ ತಗೊಂತ ಹೇಳ್ತೀವಿ.
ನಾನು. ಹ್ಞೂ ಹ್ಞೂ
ಹೌದು,
ಈಗ ಅವ್ರು ಮಾಡಿದ್ರ ಏನ್ ಮಾಡ್ಯಾರ ನಿಮ್ ಮಾಹಿತಿ ಕೊಡ್ಬೇಕು.
ಅಷ್ಟೇ, ನಾವು ಅಷ್ಟೇ ಕೇಳ್ತಾ ಇರೋದು ನಿಮ್ಮನ್ನ.
ಎಸ್ ಸರ್, ಅದೇ
ಆ ಇವ್ರಿಗೆ ನೋಡ್ರಿ ಯಾರು ಎಷ್ಟು ಅದಾರಲ್ಲ ಯು ಪಿ ಆರ್ದವ್ರು
ಅವ್ರೇನಾದ್ರು ಬೇರೆ ಕಡೆಯಿಂದ ಏನಾದ್ರು ಇನ್ಫ್ಲೂಯೆನ್ಸ್ ಎಲ್ಲ ತಗೊಂಡಿದ್ ಇದ್ಯಾ?
ಇಲ್ಲದ್ ಹೇಳ್ಬೇಡ್ರಿ, ಯಾಕೆ ಹೇಳ್ತೀರಿ?
ನಮಗ್ ಗೊತ್ತಿಲ್ವಲ್ಲ ಸರ್,
ನಮಗೂ
ಅಲ್ಲ ಏ
ಏನಿದೆ ಅಂತ
ಗೊತ್ತಿಲ್ಲಲ್ಲ. ಈಗ
ಅಲ್ಲ, ಮಾಹಿತಿ ಕೊಡ್ತೀವಿ ಸರ್.
ಗೊತ್ತಿಲ್ವಲ್ಲ
ನಮ್ಗೆ ನೇರ ಇಲ್ಲ ಸರ್, ನೇರವಾಗಿ ಆಪಾದನೆ ನೇರವಾಗಿ ಆಪಾದನೆ ಹೇಳಿದ್ದೀನಿ ಹೇಳ್ತೀನಿ ಸರ್.
ಅಸಂಪ್ಷನ್ ಮ್ಯಾಗ ಹೇಳ್ಬೇಡ್ರಿ ನೀವು ಸುಮ್ಮನೆ. ಕೊಡೋದಿದ್ರ ನಾ ಹೇಳ್ಬೇಡ್ರಿ ನೇರವಾಗಿ, ನನಗೇನು ನೇರವಾಗಿ ಹೇಳ್ಬೇಡ್ರಿ.
ಅಲ್ಲ, ನನಗೆ ಗೊತ್ತಾ ಈಗ ಇನ್ನೂರ
ಇವೇನು ಕಾಣ್ತಾವೋ ಇದ್ರ ಮ್ಯಾಗ ಮಾತಾಡ್ತೀನಿ ನಾನು.
ಸರ್.
ಮೂವತ್ತು
ರಿಪೋರ್ಟ್ ಕೊಡಕ್ಕೇನ್ರಿ, ಅವ್ರು ಹಾಕಿದವ್ರು ಕೊಡ್ಬೇಕು. ಒಂದು ನೌಕರಿ ಮಾಡಲ್ಲ ಅವರು, ಒಳ್ಳೆ ಕತೆ ಆಯ್ತು.
ಅದು ಕೊಡ್ತಾ ಇಲ್ಲ ಅಂತ ನಮ್ ತಮ್ಮ ಗಮನಕ್ಕೆ ತರ್ತಾ ಇರೋದು ಸರ್.
ಕೊನೆ ಸಮಯ ನಿಮ್ಮ ಹತ್ರನೂ ಬಂದಿದ್ದೆ ನಾನು, ಹಾಗಾಗಿ ನಿಮ್ಮ ಹತ್ರನೂ ಬಂದೆ.
ನಾವು ಅಷ್ಟೇ ನಿಮ್ಮ ಹತ್ರ ಯಾಕೆ ಬಂದ್ವಿ ಅಂದ್ರೆ ಅದು ಆಗ್ತಾ ಇಲ್ವಲ್ಲ ಸರ್, ಏನಾದ್ರು ಮಾಡಿ ದಯವಿಟ್ಟು.
ಇಲ್ಲಿ ಆರಾಧ್ರಿ ಇಲ್ಲ, ಅವ್ರು ಹಾಸ್ಪಿಟಲೈಸ್ ಆಗಿದ್ದಾರಂತೆ ಸರ್, ಹಾರ್ಟ್ ಬ್ಲಾಕ್ ಆಗಿದಂತೆ.
ಹಾಂ,
ಆಮೇಲೆ ಇವರು ಡಿ ಡಿ ಮೇಡಮ್ ಇಲ್ಲ.
ಅಲ್ಲ ಯಾರು ಬರ್ತಾರೆ ಇವ್ರಿಗೆ ಸಂಜೆ ಮಟ್ಟ? ಈಗ ಯಾವ ವಾರ ಎಷ್ಟು
ಸ್ಪಾಟ್ ಇನ್ಸ್ಪೆಕ್ಷನ್
ಅವ್ರಿಗೆ ಹೇಳಿ ಫೋನ್ ಮಾಡಿ, ಏನೈತಿ ಸಂಜೆ ಒಳಗಡೆ ರಿಪೋರ್ಟ್ ಕೊಡಂತ ಹೇಳು. ಯಾರು ಎಸ್ ಸಿ ಮಂಜುನಾಥ್ ಈ ಲೆಟರ್ ಮ್ಯಾಗ. ಹಾಂ,
ನಾಳೆ ಬರೋಣ ಸರ್, ನಾಳೆ ಬರ್ತೀವಿ ಸರ್.
ಹ್ಞೂ ರಜೆ ಹಾಕ್ತೀನಿ, ನಾಳೆ ರಜೆ ಹಾಕ್ತೀನಿ.
ನೀವು ಯಾವಾಗಾರ ಬರ್ರಿ ಗುರುಗಳೇ, ನಾ ಈಗ ಕೊಡಂತ ಹೇಳಿನಿ.
ಸರಿ, ಗನ್
ಈಗ ಮಾತಾಡಿದ್ದನ ನಾಳೆನೂ ಮಾತಾಡ್ಬೇಕು ನಾನು.
Okay sir,
correct sir.
ನಮ್ಗೇನಿಲ್ಲ ಈಗ ಎಸ್ ಸಿ ಮಂಜುನಾಥ ನಮ್ಗೇನು.
ಸರ್ ನಾಳೆ ಹನ್ನೊಂದು ಗಂಟೆಗೆ ಬರ್ಬೋದಾ ಸರ್?
ಹಾಂ ಸರ್, ಈಗ ನಾನು ಹೇಳೋಕಿನಿ,
ಹನ್ನೊಂದು ಗಂಟೆಗೆ ಬರೋಣ
ಈ ಆಫೀಸು ಯು ಪಿ ಆರ್ ಆಫೀಸಲ್ಲಿ
ನಾಳೆಗೆ ನಮ್ದು
ಹೋಗ್ತೀನಿ, ಗೊತ್ತು,
ಕೇಳ್ಕೊಂಡು
ನಾಳೆಗೆ ನಮ್ದು ಕೋರ್ಟ್ ಕೇಸ್ಗಳು ಇರ್ತಾವ.
ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಅಲ್ಲೇ ಹೋಗಿ ಮಾತಾಡ್ತೀನಿ.
ಇವತ್ತರ ಮಧ್ಯಾಹ್ನ ಮೂರು ಗಂಟೆಯಿಂದ ಸ್ಟಾರ್ಟ್.
ಸಾಹೇಬ್ರು ಸಾಹೇಬರು ಒಂದು ಗಡುವು ಕೊಟ್ಟರು, ಸಾಹೇಬ್ರದಕ್ಕೆ ನಾನು ಧನ್ಯವಾದ ಹೇಳ್ಬಿಟ್ಟು ಅಲ್ಲೇ ಹೋಗ್ತೀನಿ, ಅವ್ರ ಚೇಂಬರ್ಗೆ ಹೋಗಿ ಮಾತಾಡ್ತೀನಿ.
ಧನ್ಯವಾದ ಏನ್ ಬೇಡ ಸರ್, ಅವ್ರು ಇಮಿಡಿಯೇಟ್ ಮಾಡ್ಬೇಕು.
ಇಲ್ಲ ಸರ್,
ಆಗಲಿ
ಹಾ, that's all
ಹೌದು, ಕೆಲಸ
sir, ಅಷ್ಟೇ
about government.
ಆಗ್ಬೇಕಲ್ಲ ಸರ್.
ಈಗ ನಾನು ನೀವು ಕೇಳ್ತಾ ಇದ್ದೀರಿ ಅಂದ್ರೆ
ಹ್ಞೂ ಹಾಂ
ಸರ್.
ಏ ನೋಡಪ್ಪ, ಅದೇನೈತಿ, ನಾವು ಲೆಟರ್ ಹಾಕಿದಾಗ ನಮಗೆ ಅಷ್ಟು ಜವಾಬ್ದಾರಿ ಇರಂಗಿಲ್ಲ.
ಈಗ ಮಾತಾಡಿ
ಯಾಕಂತಂದ್ರೆ ನಮ್ ಕಾಪಿ ಹಾಕಿರ್ತಾರ, ನಾವು ಇನಿಷಿಯೇಟ್ ಮಾಡ್ತೀವಿ ನಿಮಗೆ ಬೇಗ ಮಾಡಂತೇಳಿ. ಆ ಲೆಟರ್ ಹಾಕಿವಿ ನಾವು ನಿಮಗೆ. ಲೆಟರ್ ಯಾಕೆ ಹಾಕಿಲ್ಲ ಅನ್ನೋದ್ರ ಬಗ್ಗೆ ಅದೇನೈತಿ ಅಬ್ಸರ್ವೇಷನ್ ಮಾಡಿದ್ರು.
ಅಲ್ಲಿ ಎ ಡಿ ಎಲ್ ನೋಟಿಸು ಕೊಟ್ಟಿದ್ದಾರೆ, ಅದು ಏನಾಗಿದೆ?
ಇವತ್ತು ಸಂಜೆವರೆಗೂ ಎ ಡಿ ಎಲ್ ಆರ್ ಇಂದ ತಗೊಂಡು ಆ ಇನಿಷಿಯೇಷನ್ ಮಾಡಕ ಯಾರಿಗೆ ಕೊಡ್ಬೇಕು ಮಾಡಿ ನನ್ಗೆ ಕಾಪಿ ಹಾಕ್ಬೇಕು ನೀವು ಅಷ್ಟೇ. ಈಗ ನಾ ತೋರಿಸ್ತೀನಿ ಏನ್ ಮಾಡ್ಬೇಕು ನಾನು ಹೇಳಿ. ಪ್ರಾದೇಶಿಕ ನಮಗೆ ಈ ಲೆಟರ್ ಅಲ್ಲೇನ್ರಿ, ಈ ಇದ್ರ ಪ್ರಕಾರ ನಮ್ಗೆ ಕಾಪಿ ಹಾಕ್ಯಾರ, ಅದಕ್ಕೆ ಹೇಳ್ತಾರೆ ಈಗ ಅವರು ಏನ್ ಮಾಡಿದ್ರಿ ನೀವು ಅಂತೇಳಿ. ನೀವು ಏನ್ ಮಾಡಿರಿ ಅನ್ನೋದ್ರ ಬಗ್ಗೆ ನಿಮಗೀಗ ಹೆಡ್ ಆಫೀಸಿಂದ ಬಂದೈತಿ ಇದು. ಎಲ್ಲಪ್ಪ ಆಯುಕ್ತರ ಕಚೇರಿ ಯಾವುದೋ ನಗರ ಮಾಪನ ಯೋಜನಾಧಿಕಾರಿಗಳಿಗೆ ಹಾಕ್ಯಾರ.
ಇದೆ ಇದೆ ಸರ್.
ಇವ್ರು ಏನ್ ಆಕ್ಷನ್ ತಗೊಂಡ್ರು ಅನ್ನೋದ್ರ ಬಗ್ಗೆ ನೀವು ಸಂಜೆವರೆಗೂ ರಿಪೋರ್ಟ್ ಕೊಡ್ಬೇಕು.
ಹ್ಞೂ ಸರ್, ರಿಪೋರ್ಟ್ ಕೊಡು.
ಅಷ್ಟೇ ಸರ್, ಇನ್ನೇನು ಇಲ್ಲ. ನಾವು ಬಂದಿದ್ದು ಕ್ರಮ ಏನು ತಗೊಂಡಿದ್ದೀರ ಅಂತ ಅಷ್ಟೇ
ನಾವು ಹೇಳಿವಿ ಈಗ ಅವ್ರು ಕೊಡ್ತಾರ.
ಓಕೆ ಸರಿ, ಈಗ
ಸರ್, ಏನಿಲ್ಲ.
ಕೊಡ್ಲಿಲ್ಲ ಅಂದ್ರೆ ನೋಡಪ್ಪ, ಅದಕ್ಕೆ ಸಂಬಂಧಿಸಿದಂಗೆ ಏನೈತಿ ಇವ್ರ ಅಡ್ರೆಸ್ ಐತೆ ನೋಡೋರ,
ಅಲ್ಲೂ ಕೆಲಸ ಇಲ್ವಾ?
ಯಾಕಂದರೆ ಎಂಟು ತಿಂಗಳಾಗಿದೆ.
ಇವ್ರ ಅಡ್ರೆಸ್ ಏನೈತೆ ನೋಡು, ಇವ್ರಿಗೊಂದು ಕಾಪಿ ಹಾಕ್ರ ಅಷ್ಟೇ, ಸಂಜೆವರೆಗೂ ರೆಡಿ ಆತ.
ಸರಿ.
ಹಾಂ, ಆಗ್ಲಿಲ್ಲ ಅಂತಂದ್ರೆ ರೀಸನ್ ಹೇಳ್ಬೇಕು ನನಗೆ, under what circumstances it is being delayed ಅಂತ.
That's all sir, that's all. ಇನ್ನೇನು ಇಲ್ಲ, ನಮ್ಮ ಮಾಹಿತಿ ಇಷ್ಟೇ. ಏನು ಕ್ರಮ ತೊಗೊಂಡಿದ್ದೀರಾ ನಮ್ಮ ಮಾಹಿತಿ ಅಷ್ಟೇ.
ಸರಿ ಹೇಳಿನೀಗ ಕೊಡಂತೇಳಿ
ಓಕೆ,
ನಿಮ್ಮ ಮಾತು ಕರೆಕ್ಟಾಗಿ ಮಾತಾಡಿದ್ದೀರಾ?
ನಿಮಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನೈತಿ ಕೊಡು. ನಮ್ಗೇನು ಯಾರನ್ನೂ ಪ್ರೊಟೆಕ್ಟ್ ಮಾಡ್ತಾ ಇಲ್ಲ ನಾವು.
ಇಲ್ಲ ಸರ್, ಇಲ್ಲ. We are not saying that sir, we are not saying. Okay,
ನಾವೇ
ಬನ್ನಿ, ಅಲ್ಲೇ ಹೋಗೋದು,
card
ಕೇಳಕ್ ಹೋಗೋಣ, ಒಳ್ಳೆ
ಅಲ್ಲಿ
card ತಗೊಳ್ಳಿ
ಕತೆ
ಹೋಗೋದ ಬನ್ನಿ.
ಕಾರ್ಡ್ ಇಸ್ಕೊಳ್ಳಿ ಸರ್, ಹತ್ರ ಇದೆ.
ಐತೆ ನಮ್ಮ ಕಡೆ ಇರಲಿ ಕಾರ್ಡು.
ಕಾರ್ಡು ಇಟ್ತೀನಿ ಸರ್.
ಇಟ್ಕೊಳ್ಳಿ ಸರ್, ಆಯ್ತು.
ಕಾಲಿದ್ದು
ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತು ಮೇಲೆ.
Thank you sir, thank you so much sir. ನಾಳೆ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ನಮಗೆ.
ಸರ್, ಜಯಕುಮಾರ್ ಅಲ್ವಾ ತಮ್ಮ ಹೆಸರು?
ಅಲ್ಲಿ ಯಾರು ಇನ್ನೊಬ್ರು
ನನ್ನ ನಾನು ಸೂಪರ್ವೈಸರ್
ಬನ್ನಿ, ಹೊರಗಡೆ ಬನ್ನಿ, ಆಯ್ತು, ಕ್ಯಾಬಿನ್ ಬೇಡ.
ಮಂಜುನಾಥ್ ಅಂತಾರಲ್ರಿ.
ಎಸ್ ಜೆ ಮಂಜುನಾಥ್.
ನಾನು ಸೂಪರ್ವೈಸರು.
ತಮ್ಮ ಹೆಸರು ಸರ್? ಹಾಂ, ಈಗ ಸರ್ ಹೇಳಿರೋದು ಇವ್ರು ಕೊಡ್ತಾರೆ ಅವ್ರನ್ನ ಹೇಳಿ ಅಂತ ಕೇಳಿದ್ದಾರೆ. ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ತೀನಿ.
ಈಗ ಸಾಹೇಬರು ನನಗೆ ಹೇಳವ್ರೆ, ಅದು ವಿಚಾರಿಸ್ಬಿಟ್ಟು ಹೇಳು ಅಂತ.
ಹಾಂ ಹಾಂ ಮೇಡಮ್ ಯಾವಾಗ ಬರ್ತಾರೆ ಸರ್?
ನಾನು ಸೂಪರ್ವೈಸರು. ಮೇಡಮ್ ಬಂದಮೇಲೆ ನಾನು ಹೇಳ್ಬಿಟ್ಟು ಇದ್ರ ಫೈಲ್ದು ಏನಾಯಿತು ಅಂತ. ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗವ್ರೆ, ಬಂದಮೇಲೆ ನಾನು ತಿಳಿಸ್ತೀನಿ ಅವ್ರಿಗೆ.
ಹೋಗಿದ್ದಾರೆ ಅಂತ ಒಟ್ಟಲ್ಲಿ ಇವತ್ತು ಮುಗಿಸ್ಕೊಂಡ್ರೆ ನಾಳೆ ಹನ್ನೊಂದು ಗಂಟೆ. ಮೇಡಮ್ ಹೆಸರು ಸರ್?
ತಿಳಿಸ್ಬಿಟ್ಟು ನಾನು ಇದು ಮಾಡ್ತೀನಿ ಬಿಡಿ ಸಾಹೇಬ್ರು.
ಅಲ್ಲಿ ನಾಳೆ ತಿರ್ಗಿ ಅವ್ರನ್ನ ಬರೋಕ್ಕಲ್ಲ, ಅವ್ರು ಡಿಸ್ಟರ್ಬ್ ಮಾಡಲ್ಲ ನಾವು.
ಈಗ ಹುಡುಗಿ ರಜಾ ಅಂತ ಹೇಳಿದ್ರು ನೋಡಿ. ಈಗ ತಪ್ಪು ಮಾಹಿತಿ ಹೆಂಗ್ ಬರ್ತಾ? ಹುಡುಗಿ ಏನು ಹೇಳಿದ್ರು ನಮಗೆ? ಮಂಜುನಾಥ್ ಸರ್ ರಜಾ ಹಾಕಿದ್ರೆ ಏನಿಲ್ಲ ಸರ್ ಅವರು.
ಅಲ್ಲ, ಎರಡು ಕಡೆ ಇದೆ, ರಜೆ ಹಾಕಿದಾರೆ.
ಅಲ್ಲ, ರಜಾ ಅಂತ ಹೇಳ್ಬಾರ್ದಲ್ಲ ಅವರು.
ರಜಾ ಹಾಕ್ಬೋದ್ರಿ. ಈ ಸಡನ್ ಆಗಿ ಹಂಗೆ ಹೇಳಬಾರ್ದು. ರಜೆ ಹಾಕಿ ನನ್ಗೆ ಗೊತ್ತಾಗುತ್ತಾ? ಮುಂಜಾನೆ ಕೊಟ್ಟಿರ್ತಾನ.
ಅಲ್ಲ ಅಲ್ಲ, ನನಗೆ ತಪ್ಪು ಮಾಹಿತಿ ಸಿಕ್ತು ಅಂತ ನಾವು ಕೇಳಿದ್ವಿ.
ಹೇಳಿದ್ದು ಸರ್, ಅವ್ರು ಹೇಳಿದ್ ಕೇಳ್ತಾರೆ, ನಾವೇನು ಹೇಳ್ತಾ ಇಲ್ಲ sir.
ಅವರು ರವಿ ರೂಟ್ ಬಂದಿದ್ರೆ ಮುಗ್ದೋಗಿತ್ತು
ಎಲ್ಲಾರನ್ನು ಗಿಲ್ಟಿ ಮಾಡಿದ್ರಾಗ ಅರ್ಥ
Sir, we are not guilting anybody.
sir. ಆಗಿದೆ ಸರ್ಕಾರಿ ಆಫೀಸಲ್ಲಿ ಈಗ
ನಾವು ಇದು ಕ್ರಮ ಏನಾಗಿದೆ ಅಂತ ಕೇಳ್ತಾ ಇದೀವಿ ಅಷ್ಟೇ.
ಸರ್. ಸರ್ಕಾರಿ ಆಫೀಸು ಈಗ ಕ್ರಮ ತಗೊಂಡಿದ್ರ ಬಗ್ಗೆ ಮಂಜುನಾಥ್ ಬಂದಿದ್ರೆ ಕೊಟ್ಟಿರೋನು, ಅವನ ಕರೆದು ನಿಮ್ಮ ಮುಂದೆ ಕೇಳ್ತಿದ್ನಿ.
ಇಲ್ಲಿ ತಪ್ಪು ನಿಮ್ದು ಯಾರ್ದು ಇಲ್ಲ. ನಾವು ಕೇಳ್ತಾ ಇರೋ ಕ್ರಮ ಏನ್ ತಗೊಂಡಿದ್ದೀರಾ ಈ ಅಧಿಕಾರಿ ಮೇಲೆ ಅಂತ ಕೇಳ್ತಾ ಇದ್ದೀವಿ.
ಅದಕ್ಕೆ ಕೇಳಿದ್ದ. ಯಾಕಂದ್ರೆ usually D D L R use to give it for A D L R, immediate ಆಫೀಸರ್ಗೆ.
Fine sir.
ಮತ್ತು ಅದು ನಿಮ್ಮ ಇದು ಬರ್ಲಾರ್ದ ಅವ್ರಂಗ ಕೊಡ್ತಾರ. ಬರ್ಲಿಲ್ಲ ಅಂತಂದ್ರೆ ಎರಡು ಕೆಲಸ ಇಮಿಡಿಯೇಟ್ ಮಾಡ್ರಿ ಇವತ್ತನ ಸಂಜೆವರೆಗೂ.
ಸರ್,
ಕರಿಯೋ ಎಲ್ಲದ ನೋಡಿ ನಿಮ್ಮ ಮಂಜುನಾಥ್ ಅವ
ಡೆಲ್ಲಿಗೆ ಹೋಗಕ್ಕೆ ರಜಾ
ಡೆಲ್ಲಿಗ.
ರಜಾ ಹಾಕೊಂಡು ಮಗಳು ಮಗಳು ಮದುವೆ ಅಂತ.
ಈಗ ನಾವು ಹೇಳೋದು ಸರ್, ಇಷ್ಟು ಹೇಳಿದ್ಮೇಲೆ ಕೊಡೋ ಬದಲು ಎಂಟು
ಎಷ್ಟು ದಿವಸ
ಮೂರು ದಿನ.
ತಿಂಗಳಿಂದ ನೀವೇ ಅದು ಒಂದು ಮಾಹಿತಿ ಕೊಟ್ಬಿಟ್ಟಿದ್ರೆ ಕ್ರಮ ಏನಿದೆ ಅಂತ ಮುಗಿದೋಗಿರೋದು.
ಸರ್? ನಮ್ಮ ಕಡೆ ಫೈಲ್
ಇವ್ರಿಗೆ ಸರ್, ನಿಮ್ಗೆ ಕೇಳ್ತಲ್ಲ, ಅವ್ರು ಕೇಳ್ತಾರೆ. ಯಾರು ಕೊಟ್ಬಿಟ್ಟಿದ್ರೆ ಮಾಹಿತಿ ಮುಗಿದೋಗಿರೋದು. ನಾನು ನಿಮ್ಮ ಹತ್ರ ಭೇಟಿ ಆಗೋ ಉದ್ದೇಶ ಇರಲ್ಲ.
ಯಾಕೆ ಡಿ ಡಿ ಎಲ್ ಆರ್ ಕೊಡ್ಬೇಕ್ರಿ? ನಗರ ಮಾಪನ ಯೋಜನಾಧಿಕಾರಿಗೆ ರೆಫರ್ ಮಾಡಿದ್ರೆ he should give the item. ನಾವೇನು ಕೊಡಬೇಡ ಇವ್ರಿಗೆ ಮಾಹಿತಿ, ಹಂಗೆ ಯಾವ್ದೇ ಕಾರಣಕ್ಕೂ ಎನ್ಕರೇಜ್ ಮಾಡಂಗಿಲ್ಲ, ಹೇಳಂಗಿಲ್ಲ. If you not given, then we will suspend him ಅಷ್ಟೇ. Very simple.
Fine sir, fine, thank you so much sir.
ಹಾ.
ವೀಕ್ಷಕರೇ, ಇವರು ಪ್ರಸಾದ್ ವಿ ಕುಲಕರ್ಣಿ ಅವರು, ನಮ್ಮ ಏನು ಸರ್ವೆ ಜಾಯಿಂಟ್ ಕಮಿಷನರ್ ಅವರು. ಅವ್ರು ಏನಿತ್ತು ಪ್ರತಿಕ್ರಿಯೆ ಬಹುಶಃ ನೋಡಿದ್ರಿ. ಅವ್ರ ಮಾಹಿತಿ ಏನು ಸಿಗಬೇಕು ಅಂತ ಹೇಳಿದ್ದಾರೆ. ಅದು ಮೇಡಮ್ ಅವ್ರು ಇಲ್ಲ ಅಂತ ಇನ್ನೊಬ್ರು. ನಾಳೆ ಹನ್ನೊಂದು ಗಂಟೆಗೆ ಇದು ಮಾತುಕತೆ ಆಗಿದೆ. ಹನ್ನೊಂದು ಗಂಟೆಗೆ ಬಂದು ಈಗ ಬಹುಶಃ ಏನು ಮಾಹಿತಿ ಕೊಡ್ತಾರೆ ಇವರು, ಈ ಅಧಿಕಾರಿ ಮೇಲೆ ಏನು ಕ್ರಮ ಕೈಗೊಂಡಿದ್ದಾರೆ ಅಂದ್ಬಿಟ್ಟು ತಿಳ್ಕೊಳ್ಳೋಣ.